ಪಟ್ನದಿಂದ ವಸ್ತುಗಳನ್ನು ತೆಗೆದುಕೊಂಡು ಕಾಡಿನ ರಸ್ತೆಯಲ್ಲೇ ನಡ್ಕೊಂಡ್ ಬರ್ತಾ ಇದ್ರು ವೈದೇಹಿ, ಸುಧಾಕರ್, ಮಾಧವ. ಏನೇ ನೋಡ್ತಾ ಇದ್ದೀಯಾ ವಸ್ತುಗಳಿಗೆ ಎಷ್ಟು ಬೆಲೆ ಜಾಸ್ತಿಯಾಗಿದೆ ಅಂತ? ದಿನದಿಂದ ದಿನಕ್ಕೆ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಿದೆ. ಹೌದು, ನಾವೇ ಏನಾದ್ರೂ ಮಾಡಿ ಅಧಿಕ ಲಾಭ ಬರುವ ಹಾಗೆ ಪಕೋಡ ವ್ಯಾಪಾರವನ್ನು ಮಾಡಬೇಕು. ಅಣ್ಣ, ಹೌದಣ್ಣ, ಅತ್ತಿಗೆ ಹೇಳಿದ್ದು ನಿಜಾನೇ. ಇಲ್ಲದಿದ್ರೆ ಇನ್ನು ಎಷ್ಟು ದಿನಕ್ಕೆ ನಾವು ಇದೇ ರೀತಿ ಚಿಕ್ಕ ವ್ಯಾಪಾರವನ್ನು ಮಾಡಿ ಜೀವನ ಮಾಡೋದು? ಹೀಗೆ ಎಲ್ಲರೂ ಮಾತಾಡ್ಕೊಂಡು ಅವರ ಊರಿನ ತನಕ ಬಂದ್ರು. ವೈದೇಹಿ, ನನಗೆ ಇವಾಗ್ಲೇ ತುಂಬಾ ಹಸಿವಾಗ್ತಿದೆ. ಮನೆಗೆ ಹೋಗಿ ಅಡಿಗೆ ಮಾಡಿ ತಿನ್ನುವಾಗ ನಮ್ಮ ಪಕೋಡ ವ್ಯಾಪಾರಕ್ಕೆ ಕೂಡ ಸಮಯ ಆಗ್ಬಿಡುತ್ತೆ. ಇವಾಗ ಏನ್ರಿ ಮಾಡೋದು? ಸರಿ, ನಮ್ಮ ಊರಲ್ಲಿ ಪೂಟಕೂಲ ಅಮ್ಮ ಇದ್ದಾರಲ್ವಾ, ಇವತ್ತು ಒಂದಿನಕ್ಕೆ ಅವ್ರ ಮನೆಗೆ ಹೋಗಿ ಊಟ ಮಾಡೋಣ. ಹೇಗೋ ಪ್ರತಿದಿನ ನಿನ್ನ ಅಡಿಗೆ ನಮ್ಮ ತಾಯಿ ಅಡಿಗೆ ತಿಂದು ತಿಂದು ಬಾಯಿ ಸತ್ತೋಗಿದೆ. ಇವತ್ತು ಒಂದಿನ ಆದ್ರೂ ನಾಲಿಗೆಗೆ ರುಚಿಯಿರುವ ಊಟವನ್ನು ತಿನ್ನೋಣ. ಹೌದೌದು, ನಿಮಗೆ ಯಾವಾಗ ತನ್ ಮನೆ ಅಡಿಗೆ ಇಷ್ಟ ಆಗುತ್ತೆ, ಪಕ್ಕದ ಮನೆ ಅಡಿಗೆ ತಾನೇ ಇಷ್ಟ. ಸರಿ, ನನಗೂ ಕೂಡ ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ ಅಲ್ವಾ? ಅಣ್ಣ, ನಾನು ಕೂಡ ನಿಮ್ ಜೊತೆನೇ ಸೇರಿ ಊಟ ಮಾಡ್ಕೋತೀನಿ. ನನಗೂ ಕೂಡ ಪಕೋಡ ವ್ಯಾಪಾರಕ್ಕೆ ಸಮಯ ಆಗ್ತಿದೆ. ಮನೆಗೋಗಿ ಅಡಿಗೆ ಮಾಡಿ ತಿನ್ಕೊಳಕ್ಕೆ ಆಗಲ್ಲ. ಹಾಗೆ ಅಂತ ಹೇಳಿದಾಗ ಸರಿ ಅಂತ ಅವರೆಲ್ಲರೂ ಸೇರಿ ಪೂಟಕೂಲಮ್ಮನ ಮನೆಗೆ ಊಟಕ್ಕೋದ್ರು. ಅಮ್ಮ, ಅಮ್ಮ, ಯಾರಾದ್ರೂ ಇದ್ದೀರಾ ಮನೆಯಲ್ಲಿ? ಹಾಗೆ ಅಂತ ಹೇಳಿದಾಗ ಪೂಟಕೂಲಮ್ಮ ಹೊರಗಡೆ ಬಂದ್ರು. ಏನ್ರೋ, ಇವತ್ತೇನಾ ಸೂರ್ಯ ಈ ಕಡೆ ಉದಯ ಆಗಿರೋದು? ನನ್ ಮನೆಗೆ ಬಂದಿದ್ದೀರಾ? ಅಜ್ಜಿ, ಪರವಾಗಿಲ್ಲ ಅಜ್ಜಿ, ನಿಮ್ಗೆ ವಯಸ್ಸಾಗ್ತಾ ಹೋಗ್ತಾ ಹೋಗ್ತಾ ನಿಮ್ಮ ಬಾಯಿ ಕೂಡ ಜಾಸ್ತಿ ಆಗ್ತಿದೆ. ಸರಿ ಸರಿ, ನಾವು ಇವತ್ತು ಇಲ್ಲಿ ಊಟ ಮಾಡ್ಲಿಕ್ಕೆ ಬಂದಿದ್ದೀವಿ, ಊಟ ಕೊಡಿ. ಸರಿ ಸರಿ, ಇವಾಗ ಅಷ್ಟೇ ಬದ್ನೆಕಾಯಿ ಸಾಂಬಾರ್ ಮಾಡಿ, ಗೋಂಗೂರ ಚಟ್ನಿ ಮಾಡಿ, ಉಪ್ಪಿನಕಾಯಿ ಕೂಡ ಮಾಡಿ ಅನ್ನ ಬಸ್ತಿಟ್ಟಿದ್ದೀನಿ. ಅಯ್ಯೋ, ಒಂದೇ ಒಂದು ಮರ್ತ್ಬಿಟ್ಟೆ. ಸರಿ, ನೀವು ಕೂತ್ಕೊಳ್ಳಿ, ಹಪ್ಳನ ಒಂದ್ ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ ಬರ್ತೀನಿ. ಹಾಗೆ ಅಂತ ಹೇಳಿದಾಗ ಅವರೆಲ್ಲರೂ ಅಲ್ಲೇ ಕೂತ್ಕೊಂಡು ಮಾತಾಡ್ತಾನೇ ಇದ್ರು. ಹೌದು ಅಣ್ಣ, ನಾನ್ ನಿಮ್ ಜೊತೆ ಒಂದು ವಿಚಾರ ಕೇಳ್ಬೇಕು ಅಂತ ಇದ್ದೆ. ಮೊನ್ನೆ ನೀವೇ ತಾನೇ ನನ್ನ ಕಲಬೆರಕೆ ಮಾಡಿ ವ್ಯಾಪಾರ ಮಾಡು ಅಂತ ಹೇಳಿದ್ದು. ನೀವು ಹೇಳಿದ್ರಿಂದನೇ ನಾನು ಕೂಡ ಹಾಗೆ ಮಾಡ್ದೆ. ನೀವು ಬೈದ್ರಿ, ಅತ್ತಿಗೇನು ಬೈದ್ರು ನನ್ನ. ಹೌದು, ಯಾಕೆ ಅವತ್ತು ನನ್ನ ಹಾಗೆ ಬೈದಿದ್ದು? ಅಯ್ಯೋ ಹುಚ್ಚ, ನಿನ್ ಜೊತೆ ಕಲಬೆರಕೆ ಮಾಡಿ ವ್ಯಾಪಾರ ಮಾಡು ಅಂತ ಹೇಳಿದ್ದು ನಾವೇ, ವ್ಯಾಪಾರವನ್ನು ಇಟ್ಟುಕೊಟ್ಟಿದ್ದು ಕೂಡ ನಾವೇ. ಆದ್ರೆ ಆ ವಿಚಾರ ಇನ್ನೊಬ್ಬರಿಗೆ ತಿಳಿಯುವ ಹಾಗೆ ಮಾಡು ಅಂತ ಹೇಳಿದ್ದು ನಾವಾ? ಅಲ್ಲ, ನಮ್ಮ ವ್ಯಾಪಾರದ ಬಗ್ಗೆ ಪೊಲೀಸ್ ಸ್ಟೇಷನ್ ತನಕ ಕಂಪ್ಲೇಂಟ್ ಹೋಗಿದೆ. ಅಯ್ಯೋ ಅಣ್ಣ, ನಾನು ಮಾಮೂಲ್ ಮಾಡೋ ರೀತಿನೇ ಮಾಡಿದ್ದು. ಆದ್ರೆ ಆವತ್ತು ಊರಲ್ಲಿ ಯಾರಿಗೋ ಏನೋ ತೊಂದರೆ ಆಯ್ತು ಅಂತ ಅದಕ್ಕೆ ನಾನೇ ಕಾರಣ ಅಂತ ಹೇಳ್ಕೊಟ್ಬಿಟ್ರು. ಅಲ್ಲ ಕಣೋ ಮಾಧವ, ನೀನು ಮಿತಿ ಮೀರಿ ಕಲಬೆರಕೆ ಮಾಡಿದ್ರೆ ಮತ್ತೆ ನಾವೇ ತಾನೇ ಸಿಕ್ಕಾಕೊಳ್ಳೋದು. ಅದನ್ನೆಲ್ಲ ಬಿಟ್ಟಾಕಿ ಅಣ್ಣ. ಸರಿ, ಇವಾಗ ಏನ್ ಮಾಡೋದು? ವ್ಯಾಪಾರ ಆಗ್ಬೇಕು ಅಂದ್ರೆ ಕಲಬೆರಕೆ ಮಾಡ್ಲೇಬೇಕು. ಹೌದು, ನಾನ್ ಮತ್ತೆ ಕಲಬೆರಕೆ ಮಾಡಿ ವ್ಯಾಪಾರ ಮಾಡ್ಲಾ? ಅಯ್ಯೋ ಬೇಡ ಬೇಡ ಕಣೋ, ಸ್ವಲ್ಪ ದಿನ ಸುಮ್ನೆ ಇರು. ಏನಾದ್ರೂ ಲಾಭ ಬರುವ ವಿಚಾರದ ಬಗ್ಗೆ ನಾನೇ ನಿನ್ಗೆ ಹೇಳ್ತೀನಿ. ರೀ, ನನಗೂ ಕೂಡ ಒಂದು ಆಲೋಚನೆ ಬಂದಿದೆ.
ಏನೇ ಅದು, ನಿನ್ನ ತಲೆಗೇನೇ ಉಪಾಯ ಬಂದಿದೆ ಅಂದ್ರೆ ಅದು ಏನು ಅಂತ ಗೊತ್ತಾಗ್ಬೇಕಲ್ವಾ, ಏನು ಅಂತೇಳು. ಅದು ನಮ್ಮ ಊರಲ್ಲಿ ಆ ಅಮಾಯಕ ಚಕ್ರವರ್ತಿ ಇದ್ದಾರಲ್ವಾ, ಅವರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅವರೊಬ್ರೇ. ಅವ್ರ ಜೊತೆ ತುಂಬಾ ಚಿನ್ನ ಹಣ ಎಲ್ಲ ಇದೆ ಅಂತೆ. ಅವ್ರ ಜೊತೆ ನಾವು ನಿಧಾನವಾಗಿ ಮಾತನಾಡಿ ಅವ್ರ ಜೊತೆ ಇರುವ ಚಿನ್ನ ಹಣವನ್ನೆಲ್ಲ ನಾವೇ ತಗೊಂಡ್ರೆ ಮುಂದಕ್ಕೆ ನಮಗೆ ತಾನೇ ಒಳ್ಳೇದು. ಅವ್ರ ಜೊತೆ ತಲೆಮಾರು ತಲೆಮಾರಿನ ಚಿನ್ನ ಇದೆಯಂತೆ. ಏನೇ ಯಾವತ್ತೂ ಕೆಲಸ ಮಾಡದೇ ಇರುವ ಈ ಮಣ್ಣಿನ ಬುರುಡೆ ಇವತ್ತು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಹೌದೌದು, ಆ ಅಮಾಯಕನಿಗೆ ಏನಾದ್ರೂ ನಾಲ್ಕು ಮಾಯ ಮಾತುಗಳನ್ನ ಹೇಳಿ ಅವನ ಜೊತೆ ಇರುವ ಚಿನ್ನಾಭರಣಗಳನ್ನ ತಗೋಬೇಕು. ಹೌದಣ್ಣ, ನೀವ್ ಹೇಳೋದ್ ನಿಜಾನೇ. ಹೀಗೆ ಆ ಮೂವರು ವ್ಯಾಪಾರದ ಬಗ್ಗೆ ಸುಂದರಂ ಕೈಯಿಂದ ಹಣ ಚಿನ್ನವನ್ನು ಹೇಗೆ ದೋಚೋದು ಅಂತ ಮಾತಾಡ್ತಿರುವುದನ್ನು ಪೋಟಕುಲಮ್ಮ ಕೇಳ್ಕೊಂಡ್ರು. ಆದರೆ ಗೊತ್ತಾದ ರೀತಿ ಅವರ ಮುಂದೆ ತೋರಿಸ್ಕೊಳ್ಳಿಲ್ಲ. ಹೀಗೆ ಅಜ್ಜಿ ಕೂಡ ಅವರು ಮಾಡಿದ ಅಡಿಗೆಯನ್ನು ಅವರಿಗೆ ಕೊಟ್ರು. ಮೂವರು ಸಂತೃಪ್ತಿಯಿಂದ ತಿಂದು ಅಲ್ಲಿಂದ ಹೊರಟು ಹೋದ್ರು. ಅಯ್ಯೋ, ಇವರ ಆಲೋಚನೆ ಹೇಗಿದೆ! ಇವತ್ತು ಅವನ ಮೇಲೆ ಇವರ ಕಣ್ಣು ಬಿದ್ದಿದೆ. ಇಷ್ಟು ದಿನ ಊರಿನ ಜನರ ಮೇಲೆ ಬಿದ್ದಿತ್ತು, ಇವಾಗ ಇವ್ರ ಕಣ್ಣು ಸುಂದರನ ಮೇಲೆ ಬಿದ್ದಿದೆ. ಹೇಗಾದ್ರೂ ಮಾಡಿ ಆ ಸುಂದರಂನ ಇವ್ರ ಕೈಯಿಂದ ಬಚಾವ್ ಮಾಡ್ಬೇಕು. ಅದಕ್ಕೆ ಏನಾದ್ರೂ ಒಂದು ನಾನು ಉಪಾಯನ ಮಾಡ್ಲೇಬೇಕು. ಹೀಗೆ ಈ ಕಡೆ ಇವರು ಕೂಡ ಪಕೋಡ ವ್ಯಾಪಾರವನ್ನು ಆರಂಭಿಸಿದ್ರು. ಆಗ ಅದೇ ಊರಿನ ವ್ಯಕ್ತಿಗಳಾದ ರಾಜು ಮಲ್ಲಿ ಏನೋ ಉಪಾಯ ಮಾಡ್ಕೊಂಡು ಅವರ ಬಳಿಗೆ ಬಂದಿದ್ರು. ಸುಧಾಕರ ಅಣ್ಣನ ಬಳಿ ಪಕೋಡ ಎಷ್ಟೊಂದು ರುಚಿಯಾಗಿರುತ್ತೋ ಆ ರೀತಿ ರುಚಿ ಬೇರೆ ಯಾವ ಅಂಗಡಿಯಲ್ಲೂ ಕೂಡ ನಮಗೆ ಸಿಗೋದಿಲ್ಲ ಕಣೋ. ಹೌದು ಕಣೋ, ನಮ್ಮ ಊರಿಗೆ ಬೇರೆ ವ್ಯಾಪಾರಿಗಳು ಬಂದ್ರೂ ಕೂಡ ನಾವು ನಮ್ಮ ಸುಧಾಕರಣ್ಣನ ವ್ಯಾಪಾರದ ಬಗ್ಗೆನೇ ನಾವು ಕೂಡ ಹೇಳ್ಬೇಕು. ಆದರೆ ಸುಧಾಕರಣ್ಣ ಮಾತ್ರ ನಮಗೆ ಒಂದಿನ ಕೂಡ ಪಕೋಡ ಫ್ರೀಯಾಗಿ ಕೊಡೋದಿಲ್ಲ. ಓಯ್, ಸಾಕು ಸಾಕು, ಸುಮ್ಮನೆ ನನ್ನ ಯಾಮರ್ಸಕ್ಕೆ ಪ್ಲಾನ್ ಮಾಡ್ತಿರೋದು. ತಗೊಳ್ಳಿ ತಗೊಳ್ಳಿ ಪಕೋಡ. ಇವತ್ತು ಮಾತನಾಡಿದ ಹಾಗೆ ನಾಳೆ ಮಾತಾಡಿದ್ರೆ ಕೂಡ ನಿಮ್ಗೆ ಪಕೋಡ ಕೊಡೋದಿಲ್ಲ. ಇವತ್ತಿಗೆ ಇಲ್ಲಿಯ ಲೆಕ್ಕ ಮುಗೀತು, ತಗೊಳ್ಳಿ ನಿಮ್ಮ ಪಕೋಡನ. ಹೀಗೆ ಸುಧಾಕರ್ ಅವರನ್ನು ಬೈತಾ ಇದ್ದ. ಸುಧಾಕರ್ ಎಷ್ಟು ಜೋರಾಗಿ ಬೈದ್ರೂ ಕೂಡ ರಾಜು ಮಲ್ಲಿ ನಾಚಿಕೆ ಪಡದೆ ಪಕೋಡವನ್ನು ತೆಗೆದುಕೊಂಡು ತಿಂದ್ರು. ಛೀ, ಇವರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಇವ್ರು ಕೇಳದೇ ಇಲ್ಲ. ಎಮ್ಮೆ ಮೇಲೆ ಮಳೆ ಬೀಯ್ದ ಹಾಗೆ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಅಂತ ಏನೂ ಇಲ್ಲ. ಹೀಗೆ ಸುಧಾಕರ್ ಅವರನ್ನು ಬೈತಾ ಇದ್ದ. ರಾಜು ಮಲ್ಲಿ ಅವರಿಬ್ಬರು ಪಕೋಡವನ್ನು ತಿಂದು ಗಾಳಿ ಸುತ್ತುವ ಹಾಗೆ ಆ ಕಡೆನೇ ಸುತ್ತಾ ಇದ್ರು. ಮಲ್ಲಿ, ಈ ಸುಧಾಕರನಣ್ಣನಿಗೆ ಮೊದಲು ರೀತಿಯಲ್ಲ ಇವಾಗ ಅಹಂಕಾರ ಜಾಸ್ತಿಯಾಗಿದೆ. ನಾವು ಏನಾದ್ರೂ ಮಾಡಿ ಹಣವನ್ನು ಸಂಪಾದನೆ ಮಾಡ್ಬೇಕು ಕಣೋ. ಇಲ್ಲದಿದ್ರೆ ಎಲ್ಲರೂ ಕೂಡ ನಮ್ನ ಬೈತಾ ಇರ್ತಾರೆ. ಹಾಗಲ್ಲ ಕಣೋ, ನಮ್ಮ ಜೋಬಲ್ಲಿ ನಯ ಪೈಸಾ ಹಣ ಕೂಡ ಇಲ್ಲ. ನಾವು ಹೀಗೇನೆ ಇನ್ನೊಬ್ಬರನ್ನು ತಲೆ ಮೇಲೆ ಇಡಿಸಿ ಹೇಗಾದ್ರೂ ಹಣ ಸಂಪಾದನೆ ಮಾಡ್ಬೇಕು. ಹೌದಾ? ಹೇಗೋ ನನ್ ಜೊತೆ ಒಂದು ಐಡಿಯಾ ಇದೆ ಬಾ. ಆ ಮಾಧವನ ಮನೆಗೆ ಹೋಗಿ ಸುಧಾಕರಣ್ಣ ಹೇಳಿದ್ರು ಅಂತ ಹಣವನ್ನು ತೆಗೆದುಕೊಳ್ಳೋಣ ಬಾ. ಹಾಗೆ ಹೇಳಿ ಮಾಧವನ ಪಕೋಡ ಅಂಗಡಿಗೆ ಹೋದ್ರು. ಮಾಧವ, ಸುಧಾಕರಣ್ಣ ಹೇಳಿ ಕಳ್ಸಿದ್ರು, ಅವರಿಗೆ 1,000 ರೂಪಾಯಿ ಬೇಕಂತೆ, ನಿನ್ ಜೊತೆ ಕೇಳ್ಕೊಂಡ್ ಬರ್ಲಿಕ್ಕೆ ಹೇಳಿದಾರೆ. ಹೌದಾ, ಒಂದ್ ನಿಮಿಷ ಇರಿ ಹಾಗೆಂತ ಅವರಿಗೆ ಹಣವನ್ನು ಕೊಟ್ಟು ಕಳುಹಿಸಿದ. ಇನ್ನೂ ಒಂದು 4 ಜನರನ್ನು ಕೂಡ ಯಾಮರ್ಸಿದ್ರು. ಹೀಗೆ ಸುಧಾಕರ್ನ ಹೆಸರೇಳಿ 4 ಜನರ ಜೊತೆ ಹಣವನ್ನು ಪಡೆದಿದ್ದು ಸುಧಾಕರ್ನಿಗೆ ಗೊತ್ತಾಯಿತು. ಅರೆ ಮಲ್ಲಿ, ರಾಜು, ನೀವಿಬ್ರು ಮಾಧವನ ಕೈಯಲ್ಲಿ ಹಣ ತಗೊಂಡಿರೋದ್ರಿಂದ ನಾನು ಸಮಯಕ್ಕೆ ಸರಿಯಾಗಿ ನಮ್ಮೂರು ಶೆಟ್ಟಿಯವ್ರ ಜೊತೆ ಹಣ ಕಟ್ಟೋದ್ರಿಂದ ನನಗೆ ಒಳ್ಳೇದೇ ಆಗಿದೆ. ತುಂಬಾ ಹಣ ಬಂದ ಕಾರಣ ನೀವಿಬ್ರು ನನಗೆ ಒಳ್ಳೇದೇ ಮಾಡಿದ್ದೀರಾ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ ಸುಧಾಕರ್. ಇವನೇನೋ ಒಳ್ಳೆ ಹುಚ್ಚನ ಹಾಗೆ ಮಾತಾಡ್ತಾನೆ, ಅವನು ನಮ್ನ ನೋಡಿದ್ರೆ ಬೈತಾನೆ ಅಂದ್ರೆ ಹಾಗೆ ಸುಮ್ನೆ ಹೋಗ್ತಾ ಇದ್ದಾನೆ. ಲೇ, ಅವನೇನು ಹುಚ್ಚ ಅಲ್ಲ, ನಾವೇ ಹುಚ್ಚರು. ನಮ್ಮಿಂದ ಇನ್ನೊಬ್ರಿಗೆ ಹಣ ಬರುತ್ತೆ ಅಂದ್ರೆ ಅದು ನನಗೆ ಇಷ್ಟ ಆಗಲ್ಲ. ಬಾ, ನಾವು ಹೋಗಿ ಸುಧಾಕರ್ ಕೊಡುವಂತಹ ಹಣನ ಶೆಟ್ಟಿಗೆ ಕಟ್ಟಿ ಅವನು ಹಣ ಕೊಡುವ ರೀತಿ ಮಾಡೋಣ. ಶೆಟ್ಟಿಗೆ ನಾವು ಹಣ ಕೊಟ್ರೆ ಸುಧಾಕರನಿಗೆ ಹಣ ಬರೋದಿಲ್ಲ ಅಲ್ವಾ? ಹೀಗೆ ಅವರಿಬ್ಬರು ಶೆಟ್ಟಿಯ ಬಳಿ ಹೋಗಿ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋದ್ರು. ಅವರು ಹೋದ ನಂತರ ಸುಧಾಕರ್ ಅಲ್ಲಿಗೆ ಬಂದ. ಟ್ರೇ, ಅವ್ರು ನಿಮಗೆ 2000 ರೂಪಾಯಿ ಕೊಟ್ರಲ್ವಾ, ಅದ್ರಲ್ಲಿ ನಿಮಗ್ ಸೇರ್ಬೇಕಾದ 1000 ರೂಪಾಯಿ ತಗೊಂಡು ನನಗ್ ಸೇರ್ಬೇಕಾದ 1000 ರೂಪಾಯಿ ಕೊಡಿ. ಸರಿ ಸುಧಾಕರ, ತಗೋ ನಿನ್ನ 1000 ರೂಪಾಯಿ. ಹಬ್ಬ, ನನ್ನ ಹಣ ನನಗೆ ಬಂತು, ಅದು ಅಲ್ಲದೆ ನನಗೆ 1000 ರೂಪಾಯಿ ಎಕ್ಸ್ಟ್ರಾನೂ ಬಂತು. ಇಲ್ಲಾಂದ್ರೆ ಈ ರಾಜು ಮಲ್ಲಿ ಸೇರ್ಕೊಂಡು ನನ್ನ ಹೆಸರು ಹೇಳಿ ನನಗೇನೆ ಹಣ ಕಟ್ಟೋ ರೀತಿ ಮಾಡ್ತಾರಾ? ಹಾಗೆ ಹೇಳಿಕೊಂಡು ತನ್ನ ಪಕೋಡ ವ್ಯಾಪಾರದತ್ರ ಹೋದ. ಹೀಗೆ ಸುಧಾಕರ ತನ್ನ ಬುದ್ಧಿವಂತಿಕೆಯಿಂದ ಅವರಿಂದ ಹಣವನ್ನು ಪಡೆದುಕೊಂಡ. ಹಾಲಿನ ಕ್ಯಾನನ್ನು ತೆಗೆದುಕೊಂಡು ಸಾವಿತ್ರಮ್ಮ ಹಾಲು ಕೊಡ್ಲಿಕ್ಕೆ ರಾಮಲಕ್ಷ್ಮಿಯ ಮನೆಗೆ ಬಂದ್ರು. ರಾಮಲು, ಬೇಗ ಬಾ, ನಿನ್ಗೋಸ್ಕರ ಹಾಲ್ ತಂದಿದ್ದೀನಿ. ಅವ್ವ, ಇವತ್ತಿಂದ ನನಗೆ ನಿಮ್ಮತ್ರ ಹಾಲ್ ಬೇಕಾಗಿಲ್ಲ. ಅಯ್ಯೋ, ಯಾಕಮ್ಮ ಒಂದೇ ಸಲ ಹೀಗೆ ಹೇಳ್ತಿದ್ದೀಯಾ? ಇಲ್ಲಮ್ಮ, ನನಗೆ ಬೇಕಾಗಿಲ್ಲ, ಹಾಲು ನಿಲ್ಸ್ತೀನಿ ಹಾಗೆ ಅಂತ ರಾಮಲಕ್ಷ್ಮಿ ಹೇಳ್ತಾ ಇದ್ದಾಗ ಹಾಲಿನ ಪಾತ್ರೆಯನ್ನು ತೆಗೆದುಕೊಂಡು ಪಂಕಜಂ ಬಂದ್ಲು. ಆ ರಾಮಲಮ್ಮ, ಮೊದ್ಲು ಪಾತ್ರೆ ತಗೊಂಡ್ ಬಾ, ಹಾಲ್ ಕೊಡ್ತೀನಿ. ಓಹೋ, ಇದೇನಾ ವಿಷಯ? ನೀನು ಈ ಪಂಕಜಂ ಜೊತೆ ಹಾಲ್ ತಗೊಳ್ತಾ ಇದ್ದೀಯಾ? ಸರಿ ಪರವಾಗಿಲ್ಲ, ಅವಳ ಜೊತೆ ಸ್ವಲ್ಪ ನನ್ ಜೊತೆ ಸ್ವಲ್ಪ ಹುಯ್ಕೋ. ನೋಡ್ದ ರಾಮಲಮ್ಮ, ಈ ಮುದುಕಿಗೆ ಇನ್ನೂ ಹಣದ ಮೇಲೆ ಇರುವ ಆಸೆ ಹೋಗ್ಲೇ ಇಲ್ಲ. ನನ್ ಜೊತೆ ಸ್ವಲ್ಪ ನಿನ್ ಜೊತೆ ಸ್ವಲ್ಪ ಹುಯ್ಕೋ ಅಂತ ಹೇಗೆ ಮಾತಾಡ್ತಾ ಇದೆ. ಈ ಮುದುಕಿಗೆ ಈ ವಯಸ್ಸಲ್ಲೂ ಹಣದ ಹುಚ್ಚು. ಏ ಮುದುಕಿ, ನಿನ್ನ ಆಟ ಸಾಕು, ಮೊದ್ಲು ಇಲ್ಲಿಂದ ಹೊರಟೋಗು. ಯಾಕಮ್ಮ ರಾಮಲಮ್ಮ, ನನ್ ಜೊತೆ ಹಾಲ್ ಯಾಕೆ ಬೇಡ ಅಂತೀಯಾ? ಅಜ್ಜಿ, ನನಗೆ ಒಂದು ಸಂದೇಹ. ನಿಮ್ ಜೊತೆ ಇರೋದು ಒಂದೇ ಒಂದು ಹಸು. ಆ ಹಸು ಮಹಾ ಅಂದ್ರೆ ಒಂದು 3 ಲೀಟ್ರಿಂದ 3.5 ಲೀಟರ್ ಕೊಡ್ಬೋದು. ಆ ಹಾಲಲ್ಲಿ ಈ ಊರಿಗೆ ಹೇಗೆ ಹಾಲು ಕೊಡ್ತೀಯಾ? ನೀವೇನೋ ಕಲಬೆರಕೆ ಮಾಡ್ತಾ ಇದ್ದೀರಾ ಅಂತ ನನಗೆ ತುಂಬಾ ದಿನದಿಂದ ನಿಮ್ ಮೇಲೆ ಸಂದೇಹ. ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ಆದ್ರೆ ಈ ವಿಷಯ ಊರಲ್ಲಿ ಯಾರಿಗೂ ಗೊತ್ತಿಲ್ಲ. ವಿಷಯ ಗೊತ್ತಾದವರೆಲ್ಲ ನನ್ ಜೊತೆ ಹಾಲ್ ತಗೊಳ್ತಾರೆ, ವಿಷಯ ಗೊತ್ತಾಗದೇ ಇರೋರೆಲ್ಲ ನಿನ್ ಜೊತೆ ಹಾಲ್ನ ತಗೋಬೋದು. ಅವರು ಬೇರೆ ವಿಧಿ ಇಲ್ದೆ ಕಲಬೆರಕೆ ಹಾಲ್ನ ಕುಡಿತಾರೆ ಹಾಗೆ ಅಂತ ಹೇಳಿದ್ಲು. ಆ ನಂತರ ಅಜ್ಜಿ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಬಾಕಿ ಇರುವ ಮನೆಗೆ ಹಾಲು ಕೊಡೋಣ ಅಂತ ಎಲ್ಲರ ಮನೆಗೆ ಹಾಲು ಕೊಟ್ಟು ಆ ನಂತರ ಹಸುವಿಗೆ ಹುಲ್ಲನ್ನು ತೆಗೆದುಕೊಂಡು ಬಂದು ಹಾಕಿ ಅಲ್ಲೇ ಕೂತ್ಕೊಂಡು, ನೋಡ್ದ ಅಮ್ಮ ಕಾಮಧೇನು, ಈ ಊರಿನ ಜನರು ನನ್ನ ಏನ್ ಮಾತಾಡ್ತಾ ಇದ್ದಾರೆ ಅಂತ. ಪಕ್ಕದ ಮನೆ ರಾಮಲಮ್ಮನಿಗೆ ಹಾಲ್ ಕೊಡೋಣ ಅಂತ ಹೋದ್ರೆ ಅವ್ರು ನನ್ನ ನಾನೇನೋ ಹಾಲ್ನ ಕಲಬೆರಕೆ ಮಾಡಿ ಮಾರಾಟ ಮಾಡ್ತಾ ಇದ್ದೀನಿ ಅಂತ ನನ್ನ ನೋಡಿ ಏನೇನೋ ಹೇಳ್ತಾ ಇದ್ದಾರೆ. ನೀನೇ ಹೇಳು, ನನ್ ಗುಣ ಹಾಗೇನಾ? ನನ್ ಕಲಬೆರಕೆ ಮಾಡಿ ಹಾಲ್ ಮಾರಾಟ ಮಾಡೋವಳ? ಇರ್ಲಿ ಇರ್ಲಿ, ಒಂದಲ್ಲ ಒಂದಿನ ನನ್ನ ಹುಡ್ಕೊಂಡ್ ಬರ್ತಾರೆ, ಆವಾಗ ಹೇಳ್ತೀನಿ. ಹೀಗೆ ಹಸುವಿಗೆ ಹುಲ್ಲಾಕಿ ಹಸು ಜೊತೆ ಮಾತಾಡ್ತಾ ಇದ್ರು. ಆವಾಗ ಅದೇ ಊರಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಮರ ಬಿದ್ದು ಗಾಯ ಆಗಿದೆ ಅಂತ ಊರಿನ ಜನರೆಲ್ಲ ಆ ವ್ಯಕ್ತಿಯನ್ನು ನೋಡಲು ಹೋಗ್ತಾ ಇದ್ರು. ಆದರೆ ಅಜ್ಜಿ ಹೋಗಿರ್ಲಿಲ್ಲ. ಎಲ್ಲರೂ ಹೋದ ನಂತರ ಅವನ ಮನೆಗೆ ಹೋಗಿ ಕಾಮಧೇನುವಿನ ಹಸುವನ್ನು ಅವನಿಗೆ ಕೊಟ್ಟು ಅಲ್ಲಿಂದ ಹೊರಟು ಬಂದ್ರು. ಹೀಗೆ ಮರುದಿನನೇ ಅವನ ಗಾಯ ಗುಣವಾಯಿತು. ಆ ನಂತರ ಅಜ್ಜಿ ಕಾಮಧೇನು ಬಳಿ ಬಂದು, ಕಾಮಧೇನು, ನಿನ್ನೆ ಏನಾಯ್ತು ಅಂತ ಗೊತ್ತಾ? ಆ ರಂಗಯ್ಯನ್ ಮೇಲೆ ಮರ ಬಿತ್ತು, ಅದಕ್ಕೇನೆ ನಾನ್ ನಿನ್ನ ಹಾಲು ತಗೊಂಡೋಗಿ ಕೊಟ್ಟೆ. ನಿನ್ನ ಹಾಲು ಕುಡಿದ ತಕ್ಷಣ ಅವನು ಗುಣ ಆದ. ಈಗ ಅವನು ಆರೋಗ್ಯವಾಗಿ ಇದ್ದಾನೆ ಅಂದ್ರೆ ಅದಕ್ಕೆ ನೀನೇ ಕಾರಣ. ನಿನ್ನ ಶಕ್ತಿಯಿಂದನೇ ಅವನು ಗುಣ ಆಗಿದ್ದು. ಅಯ್ಯೋ ಅಜ್ಜಿ, ನನ್ನ ಶಕ್ತಿಯೆಲ್ಲ ನಾನು ಕೊಡುವಂತಹ ಹಾಲಲ್ಲೇ ಇದೆ. ಅದಕ್ಕೇನೆ ಈ ಊರಿನ ಜನ ನನ್ನ ಹಾಲನ್ನು ಕುಡಿದು ತುಂಬಾ ಚೆನ್ನಾಗಿ ಆರೋಗ್ಯವಾಗಿದ್ದಾರೆ, ಹಾಗೇನೆ ಸಂತೋಷವಾಗಿ ಕೂಡ ಇದ್ದಾರೆ. ಹೌದೌದು, ನಿಜಾನೇ. ಮನೆಗ್ ಬಂದು ಇಷ್ಟೊತ್ತಾದ್ರೂ ಇನ್ನೂ ಹೊರಗಡೆ ಬರ್ಲಿಲ್ಲ. ನನ್ನ ಅಮಾಯಕಿ ಮೊಮ್ಮಗಳು ಮನೆಯಲ್ಲಿ ಏನ್ ಮಾಡ್ತಿದ್ದಾಳೋ? ನಾ ಇಲ್ಲದಿದ್ರೆ ಅವಳು ಹೇಗೆ ಬದುಕ್ತಾಳೋ? ಅಯ್ಯೋ ಅಜ್ಜಿ, ಹಾಗೆಲ್ಲ ಯಾಕೆ ಆಲೋಚನೆ ಮಾಡ್ತೀರಾ? ಎಲ್ಲದಕ್ಕೂ ಆ ದೇವರಿದ್ದಾನೆ ಅಲ್ವಾ? ನೀವೇನು ಚಿಂತೆ ಮಾಡ್ಬೇಡಿ ಹಾಗೆ ಅಂತ ಕಾಮಧೇನು ಹೇಳಿತು. ಅಜ್ಜಿ ಹುಲ್ಲನ್ನು ಹಾಕಿ ಮನೆಯೊಳಗೆ ಹೋದ್ರು. ಹೀಗೆ ಸಮಯ ಕಳೆಯಿತು. ಸ್ವಲ್ಪ ದಿನದಲ್ಲೇ ಹಾಲು ತೆಗೆದುಕೊಳ್ಳುವ ಜನರ ಸಂಖ್ಯೆ ಕಡಿಮೆಯಾಯಿತು. ಹೀಗೆ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಯಾರೂ ತಗೊಳ್ತಾನೆ ಇರ್ಲಿಲ್ಲ. ಹೀಗೆ ಅಜ್ಜಿ ತುಂಬಾ ದುಃಖದಿಂದ ಕೂತಿರುವಾಗ ಅಲ್ಲಿಗೆ ಕಾಮಧೇನು ಬಂತು. ನೋಡ್ದ ಕಾಮಧೇನು, ಊರಿನ ಜನರು ನನ್ ಜೊತೆ ಇವಾಗ ಹಾಲು ತಗೊಳ್ತಾನೆ ಇಲ್ಲ. ನಾನಿವಾಗ ಏನ್ ಮಾಡೋದು? ಇಷ್ಟು ದಿನ ಈ ಊರಿನ ಜನರು ನಿನ್ನ ಹಾಲು ಕುಡಿತಾ ಇದ್ರು, ಅದ್ರಿಂದ ಎಲ್ಲರೂ ಆರೋಗ್ಯವಾಗಿದ್ರು. ಇವಾಗ ನಾನ್ ಏನ್ ಮಾಡೋದು? ಅಜ್ಜಿ, ನೀವು ಅತಿ ಆಸೆಗೆ ಆಸೆಪಟ್ಟು ಇವತ್ತು ನಿಮ್ಮ ವ್ಯಾಪಾರವನ್ನೇ ಕಳೆದುಕೊಂಡ್ರಿ. ನಾನು ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತ ತಾನೇ ನನ್ನ ಹಾಲನ್ನು ಕೊಡ್ತಾ ಇದ್ದೆ. ಇವಾಗ ನೀವು ನನ್ನ ಆಸೆಯನ್ನು ನಿರಾಶೆ ಮಾಡಿದ್ರಿ. ಅಯ್ಯೋ ಕಾಮಧೇನು, ನೀನು ಕೂಡ ನನ್ನ ಅರ್ಥ ಮಾಡ್ಕೊಳ್ಳಲ್ವಾ? ನನ್ನ ಆಲೋಚನೆ ಕೂಡ ಈ ಊರಿನವರು ಚೆನ್ನಾಗಿರ್ಬೇಕು ಅಂತ. ಆದ್ರೆ ಅವ್ರು ನನ್ ಮಾತ್ ಕೇಳ್ತಾ ಇಲ್ಲ. ನೀನು ಕೂಡ ನನ್ನ ಹಾಗೆ ಹೇಳ್ತಾ ಇದ್ದೀಯಾ? ನನಗೆ ಗೊತ್ತು ಅಜ್ಜಿ, ಇಷ್ಟು ದಿನ ಹಣಕ್ಕೋಸ್ಕರ ನೀವು ನನ್ನ ಉಪಯೋಗ ಮಾಡ್ಕೊಂಡ್ರಿ. ಹಾಲಲ್ಲಿ ಕೂಡ ನೀರನ್ನು ಬೆರೆಸಿರಬಹುದು. ನೀವು ಎಲ್ಲಾದ್ರೂ ನೀರನ್ನು ಕಲಬೆರಕೆ ಮಾಡಿರೋದ್ನ ಯಾರಾದ್ರೂ ನೋಡಿರ್ತಾರೆ. ಅದಕ್ಕೇನೆ ಯಾರು ನಿಮ್ ಬಳಿ ಹಾಲ್ ತಗೊಳ್ತಾ ಇಲ್ಲ. ತಪ್ಪೆಲ್ಲ ನಿಮ್ದೇ ಹಾಗೆ ಅಂತ ಕಾಮಧೇನು ಅಜ್ಜಿಗೆ ಬೈದು ಅಲ್ಲಿಂದ ಹೊರಟೋಯ್ತು. ಅವ್ವ ಕೂಡ ಏನು ಮಾಡಲು ಸಾಧ್ಯವಾಗದೆ ಒಂದು ಕಡೆ ಕೂತು ದುಃಖ ಪಡ್ತಾ ಇದ್ರು. ಹೀಗ ಕಾಲ ಕಳೀತಾ ಇತ್ತು. ಆ ಊರಿನ ಜನರಿಗೆ ಕಾಯಿಲೆ ಬರಲಾರಂಭಿಸಿತು. ಆದರೆ ಊರಲ್ಲಿರುವ ಅಜ್ಜಿ ಅವರ ಮೊಮ್ಮಗಳು ಜಾನಕಿ ಮಾತ್ರ ಆರೋಗ್ಯವಾಗಿದ್ರು. ಯಾಕೆ ಅಂದ್ರೆ ಅವರಿಬ್ಬರು ಕಾಮಧೇನುವಿನ ಹಾಲನ್ನು ಕುಡಿತಾ ಇದ್ರು. ಒಂದು ದಿನ ಆಲದ ಮರದ ಕೆಳಗೆ ಸಭೆಯನ್ನು ಕರೆದಿದ್ರು. ಆ ಸಭೆಗೆ ಅಜ್ಜಿ ಕೂಡ ಮಾತನಾಡಲೆಂದು ಬಂದಿದ್ರು.
ಜನಗಳೇ ನೋಡಿದ್ರಾ, ಈ ಮುದುಕಿನೂ ಅವರ ಮೊಮ್ಮಗಳು ಮಾತ್ರ ಈ ಊರಲ್ಲಿ ಆರೋಗ್ಯವಾಗಿದ್ದಾರೆ. ನಾವೆಲ್ಲ ಅನಾರೋಗ್ಯದಿಂದ ಕಷ್ಟಪಡ್ತಾ ಇದ್ದೀವಿ. ನನಗೆ ಗೊತ್ತಿರುವ ಹಾಗೆ ಈ ಮುದುಕಿ ನಾವು ಯಾರೂ ಹಾಲ್ನ ಮುದುಕಿ ಜೊತೆ ತಗೊಳ್ತಾ ಇಲ್ಲ ಅಂತ ನಮ್ಮ ಮೇಲೆ ಏನಾದ್ರೂ ಮಾಟ ಮಂತ್ರ ಅಂತ ಮಾಡಿರ್ಬೇಕು. ಇಲ್ಲದಿದ್ರೆ ಇವ್ರು ಮಾತ್ರ ಆರೋಗ್ಯವಾಗಿದ್ದಾರಾ, ನಾವೆಲ್ಲ ಅನಾರೋಗ್ಯದಲ್ಲಿದ್ರೆ ಇವ್ರು ಮಾತ್ರ ಚೆನ್ನಾಗಿದ್ದಾರೆ. ಹೌದು ಪಂಕಜಂ, ನೀನ್ ಹೇಳಿದ್ದು ಕೂಡ ನಿಜಾನೇ. ನಾವೆಲ್ಲ ಅನಾರೋಗ್ಯದಲ್ಲಿ ಕಷ್ಟಪಡ್ತಿದ್ರೆ ಇವ್ರು ಮಾತ್ರ ಹೇಗೆ ಚೆನ್ನಾಗಿರಲು ಸಾಧ್ಯ? ಏನೇ ಪಂಕಜ, ನಿನ್ಗೇನಾದ್ರೂ ಹುಚ್ಚಿಡ್ದವಳಂಗೆ ಯಾಕೆ ಮಾತಾಡ್ತಾ ಇದ್ದೀಯಾ? ಮತ್ತೆ ಇನ್ನೇನ್ ಮುದುಕಿ, ಈ ಊರಲ್ಲಿರುವ ಜನರೆಲ್ಲ ಅನಾರೋಗ್ಯದಿಂದ ಕಷ್ಟಪಡ್ತಾ ಇದ್ರೆ ಈ ಊರಲ್ಲಿ ನೀನ್ ಮಾತ್ರ ಆರೋಗ್ಯವಾಗಿದ್ದೀಯಾ ಅಂದ್ರೆ ಅದಕ್ಕೆ ಏನ್ ಕಾರಣ? ನೀನೇ ತಾನೇ ಹಾಲ್ ತಗೊಳ್ತಾ ಇಲ್ಲ ಅಂತ ನಮ್ಮ ಮೇಲೆ ಏನಾದ್ರೂ ಮಾಟಮಂತ್ರ ಮಾಡಿದೀಯಾ ಅಂತ ನಮ್ಗೆ ಸಂದೇಹ. ಹೀಗೆ ಊರಿನ ಜನರೆಲ್ಲ ಸಾವಿತ್ರಮ್ಮನ ಬೈತಾ ಇದ್ರೆ ಸಾವಿತ್ರಮ್ಮ ತುಂಬಾನೇ ದುಃಖ ಪಟ್ಕೊಂಡು ಅಲ್ಲಿ ನಿಲ್ಲಿಕ್ಕೆ ಕೂಡ ಇಷ್ಟಪಡದೆ ಅಲ್ಲಿಂದ ಊರಿನ ಹೊರಗಡೆ ಇರುವ ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದ್ರು. ಅಮ್ಮ ಎಲ್ಲಮ್ಮ ತಲ್ಲಿ, ಊರಿನ ಜನರು ಹೇಳುವ ರೀತಿ ನಾನೇನಾದ್ರೂ ಅವರಿಗೆ ಮಾಟ ಮಂತ್ರ ಅಂತ ಮಾಡಿದೀನ? ನಾನು ಕಾಮಧೇನುನ ಹಾಲನ್ನು ಕುಡಿತಾ ಇದ್ದೀನಿ, ಆದ್ರೆ ಅವ್ರು ನನ್ ಜೊತೆ ಹಾಲು ತಗೊಳ್ತಾ ಇಲ್ಲ. ಅದು ಗೊತ್ತಾಗದೆ ನನ್ನ ಬಾಯಿಂದ ಬಂದ ಹಾಗೆ ಏನೇನೋ ಮಾತಾಡ್ತಿದ್ದಾರಲ್ವಾ. ಈ ಊರಿನ ಜನರು ಆರೋಗ್ಯ ಎಲ್ಲ ಸರಿಯಾಗುವ ತನಕ ನಾನು ಒಂದು ಹನಿ ನೀರು ಕೂಡ ಕುಡಿಯಲ್ಲ ಹಾಗೆ ಅಂತ ಹೇಳಿ ಶಪಥವನ್ನು ಮಾಡಿ ಅಂದಿನಿಂದ ಸಾವಿತ್ರಮ್ಮ ಊರಿನ ಜನರ ಅನಾರೋಗ್ಯ ಸರಿಯಾಗುವ ತನಕ ಒಂದು ಹನಿ ನೀರನ್ನು ಕೂಡ ಕುಡಿಯದೆ ಅಲ್ಲೇ ದೇವಸ್ಥಾನದಲ್ಲೇ ಕೂತಿದ್ರು. ಮೂರನೇ ದಿನ ಸಾವಿತ್ರಮ್ಮ ಅನ್ನ ನೀರನ್ನು ಬಿಟ್ಟಿದ್ರಿಂದ ಮರಣ ಹೊಂದಿದ್ರು. ಸಾವಿತ್ರಮ್ಮ ಮನೆಗೆ ಬರಲೇ ಇಲ್ಲ ಅಂತ ಕಾಮಧೇನು ಸಾವಿತ್ರಮ್ಮನನ್ನು ಹುಡುಕಿಕೊಂಡು ದೇವಸ್ಥಾನದ ಬಳಿ ಬಂದು ನೋಡಿದಾಗ, ಅವ್ವ ಏನಾಯ್ತವ್ವ, ಎದ್ದೇಳಿ. ಎಷ್ಟೇ ಕರೆದ್ರೂ ಕೂಡ ಸಾವಿತ್ರಮ್ಮ ಎದ್ದೇಳದಿರುವಾಗ ಕಾಮಧೇನುವಿಗೆ ಸಂದೇಹ ಬಂದು ನೋಡಿದಾಗ ಸಾವಿತ್ರಮ್ಮ ಮರಣ ಹೊಂದಿದ್ರು. ಅದನ್ನು ನೋಡಿ ಕಾಮಧೇನು ತುಂಬಾನೇ ದುಃಖಪಟ್ಟಿತ್ತು. ಅವಾಗ್ಲೇ ಅಲ್ಲಿರುವ ಎಲ್ಲಮ್ಮನ ತಾಯಿ ಪ್ರತ್ಯಕ್ಷರಾದ್ರು. ಏ ಕಾಮಧೇನು, ನೀನು ನನ್ನ ಭಕ್ತಿಯ ಸಾವಿಗೆ ಕಾರಣರಾಗಿದ್ದೀಯಾ, ನಿನ್ನನ್ನು ನಾನು ಕ್ಷಮಿಸುವುದಿಲ್ಲ. ಅಮ್ಮ ಏನಮ್ಮ ಹೇಳ್ತಾ ಇದ್ದೀರಾ? ಈ ಊರಿನ ಜನರು ಆರೋಗ್ಯವಾಗಿ ಇರ್ಬೇಕು ಅಂತ ತಾನೇ ನನ್ನ ಭಕ್ತೆ ಸಾವಿತ್ರಿ ಊರಿನ ಜನರಿಗೋಸ್ಕರ ತುಂಬಾನೇ ಕಷ್ಟಪಡ್ತಾ ಇದ್ಲು. ಅದಕ್ಕೆ ತಾನೇ ಸಾವಿತ್ರಮ್ಮ ನಿನ್ನನ್ನು ಉಪಯೋಗ ಪಡಿಸ್ಕೊಳ್ತಾ ಇದ್ರು. ಪ್ರಜೆಗಳ ಒಳಿತಿಗಾಗಿ ತಾನೇ ಅವರ ಜೀವವನ್ನೇ ಕಳೆದುಕೊಂಡ್ರು. ಆದರೆ ನೀನು ಕೂಡ ಅವರನ್ನು ಅರ್ಥ ಮಾಡಿಕೊಳ್ಳದೆ ಮೇಲ್ನೋಟಕ್ಕೆ ನಡೆದ ವಿಚಾರವನ್ನು ನೋಡಿ ಅವರನ್ನು ನೀನು ಕೂಡ ಕೆಟ್ಟವಳು ಅಂತ ಹೇಳಿದ್ದೀಯ. ಊರಿನ ಜನರು ನಿನ್ನ ಹಾಲನ್ನು ಕುಡಿದು ಆರೋಗ್ಯವಾಗಿದ್ದರೆ ಅದರ ಕೀರ್ತಿ ನಿನಗೆ ಮಾತ್ರ ಬಂದು ಸೇರುತ್ತೆ ಅಂತ ತಿಳ್ಕೊಂಡಿದ್ದೀಯಾ? ಹೆಮ್ಮೆ ಸಾವಿತ್ರಮ್ಮನಿಗೆ ಮಾತ್ರ ಹೋಗಿ ಸೇರಬೇಕಾಗಿದ್ದು. ಊರಿನ ಜನರೆಲ್ಲ ಅವರ ಜೊತೆ ಇರುವುದು ಒಂದು ಹಸು, ಆದರೆ ಹೇಗೆ ಹಾಲನ್ನು ಎಲ್ಲರಿಗೆ ಕೊಡ್ತಾ ಇದ್ದಾರೆ ಅಂತ ಸಂದೇಹ ಪಟ್ಟಾಗ ನೀನು ಕೂಡ ಎಲ್ಲ ಜನರು ಮಾತನಾಡುವ ಹಾಗೆ ಅವರ ಹಿಂದೆ ಇರುವ ಸತ್ಯ ಗೊತ್ತಾಗದೆ ಕೆಟ್ಟ ಮಾತುಗಳಿಂದ ಮನಸ್ಸನ್ನು ನೋಯಿಸಿದ್ದೀಯಾ. ಅದಕ್ಕೇನೆ ಅವರ ಮನಸ್ಸು ನೊಂದಿದ್ದು. ನೀನು ಕೂಡ ಅವರ ತ್ಯಾಗವನ್ನು ಯೋಚನೆ ಮಾಡಿಲ್ಲ.
ನೀನು ಇವಾಗ್ಲೇ ಹೋಗಿ ಊರಿನ ಜನರ ಬಳಿ ಇಲ್ಲಿ ನಡೆದಂತ ಸತ್ಯದ ವಿಚಾರವನ್ನು ಹೇಳು, ಇಲ್ಲದಿದ್ದರೆ ನಿನ್ನನ್ನು ಶಪಿಸುತ್ತೇನೆ ಹಾಗೆ ಅಂತ ಆ ದೇವರು ಕಾಮಧೇನುವಿಗೆ ಹೇಳಿತು. ಕಾಮಧೇನು ತಾನು ಮಾಡಿದ ತಪ್ಪನ್ನು ತಿಳಿದುಕೊಂಡು ಪಶ್ಚಾತ್ತಾಪಪಟ್ಟು ಊರೊಳಗೆ ಹೋಯಿತು. ಊರಿನ ಪ್ರಜೆಗಳೇ, ದಯವಿಟ್ಟು ನನ್ನ ಮಾತನ್ನು ಕೇಳಿ. ಸಾವಿತ್ರಮ್ಮ ನಿಮಗೋಸ್ಕರ ಅವರ ಜೀವವನ್ನೇ ತ್ಯಾಗ ಮಾಡಿದರೆ. ಆದರೆ ನೀವೇ ಅವರನ್ನು ಅರ್ಥ ಮಾಡಿಕೊಳ್ಳದೆ ಏನೇನೋ ಮಾತಾಡ್ತಾ ಇದ್ರಿ. ನಿಮ್ಮ ಆಲೋಚನೆ ಸರಿಯೇ ಇದೆ. ನನ್ನಿಂದ ಒಂದು ದಿನಕ್ಕೆ 3ರಿಂದ 4 ಲೀಟರ್ ಮಾತ್ರ ಹಾಲನ್ನು ಕೊಡಲು ಸಾಧ್ಯ. ಆದರೆ ಸಾವಿತ್ರಮ್ಮ ನನ್ನ ಹಾಲನ್ನು ಊರಿನ ಜನರೆಲ್ಲರಿಗೂ ಹಂಚಬೇಕು, ಅದರಲ್ಲಿ ಔಷಧಿ ಗುಣ ಇರುವುದರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿಕಾರ ಆಗುವುದಿಲ್ಲ ಅಂತ ನನ್ನ ಹಾಲಿನ ಜೊತೆಗೆ ಪುಣ್ಯಕ್ಷೇತ್ರದಿಂದ ನೀರನ್ನು ತಂದು ಅದಕ್ಕೆ ಬೆರೆಸಿ ನಿಮಗೆ ಕೊಡ್ತಾ ಇದ್ರು. ಒಟ್ಟಿನಲ್ಲಿ ನನ್ನ ಹಾಲನ್ನು ಕುಡಿದರೆ ಸಾಕು, ಯಾವ ರೀತಿಯ ರೋಗಗಳು ಕೂಡ ನಿಮಗೆ ಬರುವುದಿಲ್ಲ ಅಂತ ಅವರು ನಂಬಿದ್ರು. ಅದಕ್ಕೇನೆ ಪ್ರತಿಯೊಂದು ಮನೆಗೂ ನನ್ನ ಹಾಲನ್ನು ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂತ ಅವರು ಹೇಳ್ತಾ ಇದ್ರು. ಆದರೆ ನೀವು ಯಾರು ಕೂಡ ಅವರ ಮೇಲೆ ನಂಬಿಕೆಯನ್ನು ಇಡದೆ ಈ ಪಂಕಜ ಅಂತಹ ಮಹಿಳೆಯರು ಮಾರುವಂತಹ ಕಲಬೆರಕೆ ಹಾಲನ್ನು ತಗೊಂಡು ನಿಮ್ಮ ಜೀವಕ್ಕೆ ಹಾನಿಕಾರವನ್ನು ಮಾಡ್ಕೊಂಡಿದ್ದೀರಾ. ಇವಾಗ ನೋಡಿದ್ರ, ಆ ಪಂಕಜಂ ಕೈಯಿಂದ ಹಾಲನ್ನು ತೆಗೆದುಕೊಂಡು ಎಲ್ಲರ ಆರೋಗ್ಯ ಅನಾರೋಗ್ಯವಾಗಿದೆ. ಹೀಗೆಲ್ಲ ಮಾಡಿರುವುದು ನೀವೇ ತಾನೇ? ಆದರೆ ಅವರ ಮೊಮ್ಮಗಳು ಮಾತ್ರ ಇವಾಗ ಹಾಲನ್ನು ಕುಡಿದು ಚೆನ್ನಾಗಿ ಆರೋಗ್ಯವಾಗಿದ್ದಾಳೆ. ಆದರೆ ನೀವು ಎಲ್ಲರೂ ಸಾವಿತ್ರಮ್ಮನನ್ನು ನಂಬದಿರುವ ಕಾರಣ ಅವರು ಇವತ್ತು ದೇವಸ್ಥಾನಕ್ಕೆ ಹೋಗಿ ಅವರ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಅವರ ತ್ಯಾಗ ಅಂತ ಹೇಳುವುದು ತುಂಬಾ ಅಮೋಘವಾದದ್ದು. ಕಾಮಧೇನುವಿನ ಮಾತನ್ನು ಕೇಳಿ ಊರಿನ ಜನರೆಲ್ಲ ಆಶ್ಚರ್ಯಪಟ್ರು. ಅವರು ಮಾಡಿದ ತಪ್ಪನ್ನು ತಿಳಿದುಕೊಂಡು ಎಲ್ಲರೂ ತಲೆ ತಗ್ಗಿಸಿ ನಿಂತ್ರು. ಮುಖ್ಯವಾಗಿ ರಾಮಲಕ್ಷ್ಮಿ ಪಂಕಜಂ ನಾಚಿಕೆ ಪಟ್ಟು ತಲೆ ತಗ್ಸಿದ್ರು. ಅಯ್ಯೋ, ನಾವೆಲ್ಲರೂ ಸೇರಿ ಎಷ್ಟು ದೊಡ್ಡ ತಪ್ಪು ಮಾಡಿದೀವಿ. ಈ ಅಜ್ಜಿಯ ಮೇಲೆ ನಾವೆಲ್ಲರೂ ಸಂದೇಹಪಟ್ಟು. ಅಜ್ಜಿ, ನನ್ನನ್ನು ಕ್ಷಮಿಸಿ. ನಿಮ್ಮ ಒಳ್ಳೆ ಗುಣವನ್ನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ನನ್ನ ವ್ಯಾಪಾರದ ಸ್ವಾರ್ಥಕ್ಕೋಸ್ಕರನೇ ಅಜ್ಜಿಯನ್ನು ಏನೇನೋ ಹೇಳಿ ಬೈದ್ಬಿಟ್ಟೆ. ಹೀಗೆ ಊರಿನ ಜನರೆಲ್ಲ ಸಾವಿತ್ರಮ್ಮನ ಸಾವಿಗೆ ನಾವೇ ಕಾರಣ ಅಂತ ದುಃಖಪಟ್ರು. ಮೊಮ್ಮಗಳಾದ ಜಾನಕಿಯನ್ನು ಹತ್ತಿರ ಕರೆದು ಸಮಾಧಾನ ಪಡಿಸಿದ್ರು. ಹಸುವಾದ ಕಾಮಧೇನು ಕೂಡ ಜಾನಕಿಯ ಬಳಿನೇ ನಿಂತಿತ್ತು. ಊರಿನ ಜನರೆಲ್ಲ ಅವರು ಮಾಡಿದ ತಪ್ಪನ್ನು ತಿಳಿದುಕೊಂಡು ಮತ್ತೆ ಜಾನಕಿ ಮೂಲಕ ಕಾಮಧೇನುವಿನ ಹಾಲನ್ನು ತೆಗೆದುಕೊಳ್ತಾ ಇದ್ರು. ಹೀಗೆ ಊರಿನ ಜನರೆಲ್ಲರೂ ಕಾಮಧೇನುವಿನ ಹಾಲನ್ನು ಕುಡಿಯುವುದರಿಂದ ಮತ್ತೆ ಆರೋಗ್ಯಕ್ಕೆ ತಿರುಗಿ ಬಂದ್ರು. ಸಾವಿತ್ರಮ್ಮನನ್ನು ಪ್ರತಿದಿನ ಸ್ಮರಿಸುತ್ತಾ ಆ ಊರಲ್ಲೇ ಇದ್ರು. ಕಾಮಧೇನು ಕೂಡ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟು ಇನ್ನೂ ಜೀವನ ಪೂರ್ತಿ ಜಾನಕಿ ಜೊತೆನೇ ಇರ್ಬೇಕು ಅಂತ ತೀರ್ಮಾನ ಮಾಡಿತು.